6 ಅಂಕದ ಕೊನೆಯ ಪ್ರಶ್ನೆ. ಇಲ್ಲಿ ನೋಡಿ, ಸ್ಥಿರ ವಿನಿಮಯ ದರದಲ್ಲಿ ವಿದೇಶಿಯ ವಿನಿಮಯ ಮಾರುಕಟ್ಟೆಯ ರೇಖಾಚಿತ್ರದ ಆಧಾರದ ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಸ್ಥಿರ ವಿನಿಮಯ ದರ ಎಂದರೇನು ಅಂತ ಕ್ವಶನ್ಗೆ ಉತ್ತರ ಬರಿಬೇಕು. ಸರ್ಕಾರ ಒಂದು ನಿರ್ದಿಷ್ಟ ಮಟ್ಟದಲ್ಲಿ ವಿನಿಮಯ ದರವನ್ನು ನಿರ್ಧರಿಸುವುದನ್ನು ಸ್ಥಿರ ವಿನಿಮಯ ದರ ಎನ್ನಲಾಗುತ್ತದೆ. ರೇಖಾಚಿತ್ರದಲ್ಲಿ ನಿರ್ಧರಿತ ದರ ಇ ಆಗಿದೆ. ನಿರ್ಧರಿತ ದರ ಇಲ್ಲೇನಾಗಿದೆ? ಇ ಆಗಿದೆ ನೋಡಿ, ನಿಮಗೆ ಹೇಳತ್ತೀನಿ. ಸಾಮಾನ್ಯವಾಗಿ ಭಾರತ ಸರ್ಕಾರ ತನ್ನ ರಫ್ತು ಪ್ರೋತ್ಸಾಹಿಸಲು ಬಯಸಿದ್ದರೆ ವಿದೇಶಿಯರಿಗೆ ರೂಪಾಯಿ ಅಗ್ಗವಾಗಿ ಸಿಗುವಂತೆ ಮಾಡುವುದು ಅವಶ್ಯಕವಾಗಿದೆ. ಇಲ್ಲಿ ಭಾರತ ಸರ್ಕಾರ ವಿದೇಶಿಯರಿಗೆ ರೂಪಾಯಿ ಅತ್ಯಂತ ಸರಳ ಮತ್ತು ಅಗ್ಗದ ರೀತಿ ಸಿಗಬೇಕಂತಂತಂದರೆ ಸಿಗುವುದು ಅವಶ್ಯಕವಾಗಿದ್ದು, ಇದನ್ನು ನೋಡಿ, ಇದಕ್ಕಿಂತ ಮುಂಚಿತವಾಗಿ ಇಲ್ಲಿ ನೋಡಿ, ಓ ವಾಯುದಲ್ಲಿ ನಾವೇನು ಅಳಿತಾ ಇದ್ದೇವೆ ಅಂತಂತಾರೆ, ಇಲ್ಲಿ ರೂಪಾಯಿ ಮತ್ತು ಡಾಲರ್. ಅದೇ ರೀತಿಯಾಗಿ OXದಲ್ಲಿ ಕೂಡ ರೂಪಾಯಿ ಮತ್ತು ಡಾಲರ್ಗಳನ್ನೇ ಅಳಿತಾ ಇದ್ದೇವೆ. ಇದನ್ನು ರೂಪಾಯಿ ಒಂದು ಡಾಲರಿಗೆ 50 ರೂಪಾಯಿಯಿಂದ 70 ರೂಪಾಯಿಗಳಿಗೆ ವಿನಿಮಯ ದರವನ್ನು ನಿರ್ಧರಿಸುವುದು ಮೂಲಕ ಮಾಡಿಕೊಳ್ಳಬಹುದು. ಅಂದರೆ 50ರಿಂದ 70 ರೂಪಾಯಿವರೆಗೂ ವಿನಿಮಯ ದರವನ್ನು ಮಾಡಿಕೊಳ್ಳಬಹುದು. ಹೊಸ ವಿನಿಮಯ ದರ ಅಂತ E1 ಆಗಿರುತ್ತದೆ. ಇಲ್ಲಿಂದ ಇಲ್ಲಿದೆಯಲ್ಲ, ಇ ಇಂದ ಈ ಇ ಇದ್ದಾಗ, ಎಕ್ಸ್ಚೇಂಜ್ ರೇಟ್ ಇದ್ದಾಗ ಈ ಒಂದು SS ಇದು ಪೂರೈಕೆ ರೇಖೆ ಆಗಿರ್ತದೆ, ಇದು ಬೇಡಿಕೆ ರೇಖೆ ಆಗಿರ್ತದೆ. ಈ ಪೂರೈಕೆ ಮತ್ತು ಬೇಡಿಕೆಯಲ್ಲಿ ಸಂದಿಗ್ಧತೆ ಹೊಂದಿರ್ತದೋ ಅದನ್ನು ನಾವು ಎಕ್ಸ್ಚೇಂಜ್ ರೇಟ್ ಅಂತ ಕರಿತೇವೆ. ಎಕ್ಸ್ಚೇಂಜ್ ಬದಲಾಗುವುದು. ಇಲ್ಲಿ ನೋಡಿ, ಇ ಇಂದ ಹೊಸ ವಿನಿಮಯ ದರ ಇ ಇಂದ E1ಗೆ ಇಲ್ಲಿ ಹೆಚ್ಚಾದಾಗ, ಇಲ್ಲ ನೋಡಿ, ಇ ಇಂದ E1ಗೆ ಹೆಚ್ಚಾಗಿರುತ್ತದೆ. ಇಲ್ಲಿ E1 ಹೆಚ್ಚಾದಾಗ ಇ ಆಗಿದೆ. ಈ ವಿನಿಮಯ ದರ ಡಾಲರಿಗೆ ಬೇಡಿಕೆಗಿಂತ ಪೂರೈಕೆ ಅಧಿಕವಾಗಿರುತ್ತದೆ. ಇಲ್ಲಿ ನೋಡಿ, ಡಾಲರ್ ಬೇಡಿಕೆ ಇಲ್ಲಿಂದ ಇಷ್ಟಿದ್ದಾಗ ಬೆಲೆ ಹೆಚ್ಚಿಗಾದಾಗ ಏನಾಗ್ತದೆ ಅಂತಂದರೆ ಈ ಭಾಗದಷ್ಟು ಕಡಿಮೆ ಆಗ್ತಕ್ಕಂಥದ್ದು. ಆದರೆ ಪೂರೈಕೆಯ ಪ್ರಮಾಣ ಏನಾಗ್ತದೆ ಅಂತಂದರೆ ಈ ಭಾಗದಷ್ಟು ಹೆಚ್ಚಾಗ್ತದೆ. ಹೌದಾ? ರೇಖಾಚಿತ್ರದಲ್ಲಿ AB ಎಂಬ ನಿರ್ದಿಷ್ಟವಾದ ಹೆಚ್ಚಿನ ಪೂರೈಕೆಯನ್ನು ಸರಿದೂಗಿಸಲು ರೂಪಾಯಿಗಳಿಗೆ ಡಾಲರನ್ನು ಖರೀದಿಸಲು ಭಾರತೀಯ ರಿಸರ್ವ್ ಬ್ಯಾಂಕ್ ವಿನಿಮಯ ಮಾರುಕಟ್ಟೆಯ ಮಧ್ಯಪ್ರವೇಶಿಸುತ್ತದೆ. ಇಲ್ಲಿ ಏನಾಗ್ತದೆ ಅಂತಂದರೆ ಇವೆರಡು ಅಂತಂದರೆ AB ಮಧ್ಯದಲ್ಲಿ ಪೂರೈಕೆಯನ್ನು ನಿರ್ಧಾರ ಮಾಡಲು ಡಾಲರ್ನು ಖರೀದಿಸಲು, ಡಾಲರ್ ಹೆಚ್ಚಿಗೆ ಖರೀದಿ ಮಾಡೋದಕ್ಕೆ ಭಾರತೀಯ ರಿಸರ್ವ್ ಬ್ಯಾಂಕ್, ಕೇಂದ್ರ ಬ್ಯಾಂಕ್, ಸರ್ಕಾರದ ಬ್ಯಾಂಕ್ ಅಂತ ನಾವೇನು ಕರಿತೇವಲ್ಲ ಅದನ್ನು ಮಾರುಕಟ್ಟೆ ಮಧ್ಯಪ್ರವೇಶಿಸುತ್ತದೆ. ಈ ಕ್ರಮದ ಮೂಲಕ ಸರ್ಕಾರ ಅಧಿಕೃತವಾದ ಯಾವುದೇ ವಿನಿಮಯ ದರವನ್ನು ನಿರ್ಧರಿಸಬಹುದು, ಅಂದರೆ AB ಮಧ್ಯದಲ್ಲಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ದೇಶಗಳು ಸ್ವಲ್ಪ ಹೆಚ್ಚು ಕಡಿಮೆ ಮುಕ್ತವಾದ ಮಾರುಕಟ್ಟೆ ವಿನಿಮಯ ಪದ್ಧತಿಯನ್ನು ಅನುಸರಿಸುತ್ತಿವೆ. ಇಲ್ಲದಿದ್ದರೆ ಸರ್ಕಾರ ವಿನಿಮಯ ದರ E2ನಂತೆ ನಿರ್ಧರಿಸಿದ್ದರೆ ಮುಕ್ತ ವಿನಿಮಯ ಮಾರುಕಟ್ಟೆಯಲ್ಲಿ ಡಾಲರಿಗೆ ಬೇಡಿಕೆ ಉಂಟಾಗುತ್ತದೆ. ಡಾಲರಿಗೆ ಏನಾಗ್ತದ? ಬೇಡಿಕೆ ಉಂಟಾಗಿ ಡಾಲರಿಗೆ ಇರುವ ಬೇಡಿಕೆ ಡಾಲರಿಗೆ ಹೆಚ್ಚಿನ ಬೇಡಿಕೆ ಉಂಟಾಗುತ್ತದೆ. ಡಾಲರಿಗೆ ಇರುವ ಹೆಚ್ಚಿನ ಬೇಡಿಕೆಯನ್ನು ತೀರಿಸಲು ಅಥವಾ ಸರಿದೂಗಿಸಲು ಸರ್ಕಾರ ತನ್ನ ಬಳಿ ಇಟ್ಟಿರುವ ಡಾಲರ್ ಬಳಕೆ ಮಾಡುತ್ತದೆ. ಒಂದು ವೇಳೆ ಸರ್ಕಾರ ಹೀಗೆ ಮಾಡಲು ವಿಫಲವಾದರೆ ಡಾಲರ್ಗಳು ಕಾಳಸಂತೆಯಂತೆ ಉದ್ಭವವಾಗಬಹುದು. ಇಲ್ಲಿ ಸ್ಥಿರ ವಿನಿಮಯ ದರದ ವ್ಯವಸ್ಥೆಯಲ್ಲಿ ಸರ್ಕಾರ ಕೆಲವು ಕಾರ್ಯಚಟುವಟಿಕೆಗಳಿಂದ ವಿನಿಮಯ ದರ ಹೆಚ್ಚಿಸುವುದನ್ನು ಸ್ವದೇಶಿಯ ಹಣದ ಮೌಲ್ಯ ಕಡಿಮೆ ಮಾಡುವ ಮೂಲಕ, ಅಂದರೆ ಅಪಮೌಲ್ಯ, ಡಿವ್ಯಾಲ್ಯೂಯೇಷನ್ ಎನ್ನುತ್ತಾರೆ.
ಹಾಗೆ ಸ್ಥಿರ ವಿನಿಮಯ ದರದ ಪದ್ಧತಿಯಲ್ಲಿ ಸರ್ಕಾರ ವಿನಿಮಯ ದರವನ್ನು ಕಡಿತಗೊಳಿಸುವುದು, ಸ್ವದೇಶಿ ಹಣದ ಮೌಲ್ಯವನ್ನು ಹೆಚ್ಚಿಸುವ ಮೂಲಕ ಮರು ಮೌಲ್ಯ ನಿರ್ಧಾರ, ರಿವ್ಯಾಲ್ಯೂಯೇಷನ್ ಎನ್ನುತ್ತಾರೆ. ಈ ರೀತಿ ಮಾಡ್ತಕ್ಕಂಥದ್ದು. ಇಷ್ಟು ತಾವುಗಳನ್ನು ಕರೆಕ್ಟಾಗಿ ತಿಳ್ಕೊಂಡು ಎಕ್ಸ್ಪ್ಲೇನ್ ಮಾಡಿ, ಎಕ್ಸ್ಪ್ಲೇನ್ ಎಕ್ಸಾಮಿನೇಷನ್ದಲ್ಲಿ ಅಥವಾ ಪರೀಕ್ಷೆಯಲ್ಲಿ ತಾವು ಬರೆದಿದ್ದೇ ಆದರೆ ತಮಗೆ ಒಟ್ಟು ಇವತ್ತಿನ ತರಗತಿಯಲ್ಲಿ ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿದಾಗಿರ್ತಕ್ಕಂಥದ್ದು. ಇಲ್ಲಿ ನೋಡಿ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಈ ಎಲ್ಲ ಪ್ರಶ್ನೆಗಳನ್ನು ಅಂತಂದರೆ ಸುಮಾರು 4 ಪ್ರಶ್ನೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸಿರ್ತಕ್ಕಂಥದ್ದು. ಹೌದಾ? 36, 37, 38, 40, ಅಂದರೆ 5-6 ಪ್ರಶ್ನೆಗಳನ್ನು ಬಿಡಿಸಿರ್ತಕ್ಕಂಥದ್ದು ಇವತ್ತಿನ ತರಗತಿ ಆಗಿರ್ತಕ್ಕಂಥದ್ದು. ಇವತ್ತಿನ ತರಗತಿ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ತರಗತಿಯೊಂದಿಗೆ ನಮ್ಮ ನಿಮ್ಮ ಭೇಟಿ. ಈ ತರಗತಿಯಲ್ಲಿ ಏನಾದರೂ ತಪ್ಪುಗಳನ್ನಾದರೆ ತಾವುಗಳನ್ನು ಕಮೆಂಟ್ಸ್ ಮಾಡೋದ್ರ ಮುಖಾಂತರ ನನಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ದ್ವಿತೀಯ PUC ಪರೀಕ್ಷೆಯ ಶುಭವಾಗಲಿ, ಶುಭ ಹಾರೈಕೆ ಅಂತ ಹೇಳ್ತಾ ಇವತ್ತಿನಿಗೆ ಧನ್ಯವಾದಗಳು.